ಕಟಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ವೀಕ್ಷಕರೇ, ಕಟಕ ರಾಶಿಯವರ ಈ ತಿಂಗಳ ಫಲಾನುಫಲ ಹೇಗಿದೆ, ಯಾವ ಕೆಲಸ ಮಾಡುವುದರಿಂದ ಲಾಭಗಳು ದೊರೆಯುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಯಾರು ಹೊಸಬರಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಕಟಕ ರಾಶಿಯವರಿಗೆ ಈ ತಿಂಗಳು ಅದ್ಭುತವಾದಂಥ ತಿಂಗಳಂತಲೇ ಹೇಳಬಹುದು. ಯಾಕಂದರೆ ಯಾವ ಕೆಲಸಗಳನ್ನು ಮಾಡಿದರೂ ಸಹ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಹಾಗಂತ ಹೇಳಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಭಯ, ಭಕ್ತಿ, ಶ್ರದ್ಧೆಯಿಂದ ಮಾಡಿದರೆ ಉತ್ತಮವಾದಂತಹ ಲಾಭಗಳು ದೊರಕುತ್ತದೆ. ವಿಶೇಷವಾಗಿ ವಾಹನ ಚಲಿಸುವವರು ಈ ತಿಂಗಳು ಚಂದ್ರಗ್ರಹಣ ಇರುವ ಕಾರಣದಿಂದ ಹದಿನೈದನೇ ತಾರೀಕಿನವರೆಗೂ ವಾಹನ ಚಲಿಸುವಾಗ ಗಮನವಿರಲಿ. ಅದೇ ವೀಕ್ಷಕರೇ, ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ನಿಮ್ಮ ಕೆಲಸದ ಮೇಲೆ ಗಮನವಿಟ್ಟು ಕೆಲಸ ಮಾಡುವುದರಿಂದ ಉತ್ತಮವಾದಂತಹ ಲಾಭಗಳು ದೊರಕುವ ಸಾಧ್ಯತೆಗಳು ಇದೆ. ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಅತಿಯಾದಂತಹ ಖರ್ಚು ಒಳ್ಳೆಯದಲ್ಲ. ಯಾಕೆಂದರೆ ಅತಿಯಾದಂತಹ ಖರ್ಚು ಮಾಡುವುದರಿಂದ ಹಣಕಾಸಿನಲ್ಲಿ ಸಮಸ್ಯೆಗಳು ಬರುವ ಸಾಧ್ಯತೆಗಳಿದೆ. ಆ ಕಾರಣಗಳಿಂದ ಮಿತಿಯಾಗಿ ಖರ್ಚು ಮಾಡುವುದು ಉತ್ತಮ. ಈ ತಿಂಗಳು ವಾಹನ ಖರೀದಿ ಮಾಡುವ ಯೋಗಗಳಿದೆ. ಈ ತಿಂಗಳು ಹಣಕಾಸು ಉಳಿತಾಯ ಮಾಡುವುದರಿಂದ ತಿಂಗಳ ಕೊನೆಯ ಭಾಗದಲ್ಲಿ ಬರುವತಕ್ಕಂಥ ಆರೋಗ್ಯದ ಸಮಸ್ಯೆಗಳಿಗೆ ಈ ಹಣ ಉಪಯೋಗವಾಗುತ್ತದೆ. ವೀಕ್ಷಕರೇ, ಕಟಕ ರಾಶಿಯವರಿಗೆ ಈ ತಿಂಗಳು ಸಂತಾನ ಬಲ ದೊರಕುವ ಸಾಧ್ಯತೆಗಳಿದೆ. ವೀಕ್ಷಕರೇ, ಇನ್ನು ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಗಂಡ ಹೆಂಡತಿಯ ಒಳಗಡೆ ಕಲಹ ಬರುವ ಸಾಧ್ಯತೆಗಳಿದೆ. ಆ ಕಾರಣಗಳಿಂದ ಇಬ್ಬರೂ ಸಹ ಅನ್ಯೋನ್ಯತವಾಗಿರುವುದು ಉತ್ತಮ. ಇನ್ನು ನಿಮ್ಮ ತಂದೆ ತಾಯಿಯವರ ಆರೋಗ್ಯದ ಮೇಲೆ ಗಮನವಿರಲಿ. ಇನ್ನು ವೀಕ್ಷಕರೇ, ಕಟಕ ರಾಶಿಯವರ ವಿದ್ಯಾರ್ಥಿಯ ಬಗ್ಗೆ ನೋಡುವುದಾದರೆ ಅವರ ಓದಿನ ಮೇಲೆ ಹೆಚ್ಚಿನ ಗಮನ ನೀಡುವುದು ಮುಖ್ಯ. ಏಕೆಂದರೆ ಮುಂದೆ ಬರುವತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೀರ. ಮತ್ತು ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಬೇಕೆನ್ನುವ ವಿದ್ಯಾರ್ಥಿಗಳೇ, ಈ ತಿಂಗಳು ಸೂರ್ಯ ಮತ್ತು ಚಂದ್ರಗ್ರಹಣ ಇರುವ ಕಾರಣದಿಂದ ಕಟಕ ರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಸಮಸ್ಯೆಗಳು ಬರುವ ಸಾಧ್ಯತೆಗಳಿದೆ. ಆ ಕಾರಣಗಳಿಂದ ಈ ತಿಂಗಳು ಬಿಟ್ಟು ಮುಂದಿನ ತಿಂಗಳಲ್ಲಿ ಪ್ರಯಾಣ ಮಾಡುವುದು ಉತ್ತಮ. ವೀಕ್ಷಕರೇ, ಈ ತಿಂಗಳು ಪ್ರತಿ ಶುಕ್ರವಾರ ದಿನ ಲಕ್ಷ್ಮಿಯ ಪೂಜೆ ಮಾಡುವುದರಿಂದ ಮತ್ತು ಓಂ ಮಹಾಲಕ್ಷ್ಮಿಯಾಯ ನಮಃ ಎಂಬುವ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಟನೆ ಮಾಡುವುದರಿಂದ ಉತ್ತಮವಾದಂತಹ ಲಾಭಗಳು ದೊರಕುತ್ತದೆ. ವೀಕ್ಷಕರೇ, ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಹದಿನೈದು, ಇಪ್ಪತ್ತೆರಡು, ಮೂವತ್ತೊಂದು. ಮತ್ತೆ ನಿಮ್ಮ ಅದೃಷ್ಟದ ಬಣ್ಣಗಳು ಕೆಂಪು ಮತ್ತು ಹಳದಿ. ಇನ್ನು ವೀಕ್ಷಕರೇ, ನಿಮ್ಮ ಅದೃಷ್ಟದ ದಿನಗಳು ಎರಡು, ಐದು, ಹತ್ತು, ಹದಿನೇಳು. ಮತ್ತು ವಿಶೇಷವಾಗಿ ಹದಿನೇಳನೇ ತಾರೀಕು ಯಾವುದೇ ಕೆಲಸಗಳನ್ನು ಮಾಡುವುದರಿಂದ, ಅಂದರೆ ಇವಾಗ ಸ್ಟಾರ್ಟಪ್ ಆಗಿರಬಹುದು ಅಥವಾ ಯಾವುದೇ ಮನೆ ಕಟ್ಟಡ ಕಟ್ಟೋದಾಗಿರ್ಬೋದು ಅಥವಾ ವಾಹನಗಳನ್ನು ತಗೊಳ್ಳೋದಾಗಿರ್ಬೋದು, ಉತ್ತಮವಾದಂತಹ ದಿನ.
ವೀಕ್ಷಕರೇ, ಈ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳ ಕಟಕ ರಾಶಿಯ ತಿಂಗಳ ಭವಿಷ್ಯ ಇದೆ. ವೀಕ್ಷಕರೇ, ನಿಮಗೆ ಯಾವುದೇ ಅನುಮಾನಗಳಿದ್ದರೂ ಈ ಕೆಳಕಂಡ ನಂಬರಿಗೆ ಕರೆ ಮಾಡಿ. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಸರ್ವೋಜನ ಸುಖಿನೋ ಭವತು.